ವಾಪಸ್ ಬಂತದ್ನ ವಾಪಸ್ ಬರ್ಲಿ.
ಇಲ್ಲೇ ಇರ್ತೀವಲ್ಲ, ವಾಪಸ್ ಬರೋ ಬಿಡ್ತೀಯ ನೀ? ಇಲ್ಲಿಲ್ಲ.
ಇದು ನೋಡಿ ಅದು ಬಡ್ಡೆ ಹೋಗಿ ಕಲ್ಲುಡ.
ಅದನ ಹಾದು ಒಂದ್ತಡಿ
ಹ್ಮ್
ಪೂರ ಜಂಗಲ್ ಐತ ಇದು.
ಗುಡ್ಡನೇ ಇದೆ ಪೂರ.
ಕೈ ತಕೊಳಕ್ ಎಲ್ಲಿ
ಎಲ್ಲ ಬಾರೋ ಮಾರ್ರೆ, ಹೋಗ್ತೀನಿ.
ಕೈ ಎತ್ ಬಿಡು.
ಹಿಡ್ಕೊಳಕಲ್ಲ ಕಲೆ.
ಸುಮ್ಮನೆ
ಫ್ರೆಂಡ್ಸ್, ಬಟ್ಟೆ ಹಾದು ಬರೋ ಅಂತಲ್ಲಿ.
ಬಾಳೆ ನಮಗ ಸಿಕ್ಕೊಂಡಿಲ್ಲಿ.
ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಇನ್ನು ಮ್ಯಾಲ ಹೋಗ್ಬೇಕು, ಅದೇನೈತಿ ಮ್ಯಾಲ?
ಇದು ಗುಡಿ ಹೋಯ್ತಾ?
ನೀರ್ ಹೊಡಿ ಬಿಡು ಆಚೆ.
ಆಚೆ ಕಡೆ ಇರ್ಲೇ ಕಲ್ಯ.
ಆ ಕಡೆ ನೀರು ಬೀಳೋದು ಮೇಲಿಂದ.
ಮತ್ತ ಇನ್ನೊಂದ್ ನೀರ್ ಎಲ್ಲಿ ಐತಂದಿಲ್ಲ ನೀ?
ಇದು ಅಂದ್ರೆ ಅದ ನೋಡಿ ಜಲಪಾತ, ಅಲ್ಲಿ ಕಾಣದ ಜಲಪಾತ ಅದ.
ಮತ್ತೆ ಇದು ಆಚೆ ಕಡೆ ಅಲ್ಲ, ಆಚೆ ಕಡೆ ಏನೈತೆ ಅಂದಿಲ್ಲ ನೀ? ಮ್ಯಾಲ ಇನ್ನೂ ಹತ್ತಿ ಐತ್ಲ ಆಚೆ ಕಡೆ.
ಎಲ್ಲ ಬಾಳ ಬಲ್ಲಿಪ್ಪ.
ಏನೈತೆ ಅಂದೆ?
ನೀರೇ ಇಲ್ಲ.
ಇದೇನಾ ಬೀಳುದೇ?
ಹ್ಮ್ ಮಂದಿರ ಭಾಳ ಇಲ್ಲ.
ಸೋಮೇಶ್ವರ ಬರ್ರಿ, ಒಣಜಿಂಕೆ ಜಾಗ ತೋರಿಸ್ತೀವಿ.
ಬಂದಿಲ್ಲ ಅಲ್ಲಿ.
ಇಲ್ಲಿ ನಡ್ರಕ್ ಇಲ್ಲ. ಬರ್ರಿ, ಸಣ್ಣ ಮಾಡ್ಲಿ.
ಲಗ್ನ ಗಿಗ್ನ ಮಾಡಕ್ ಬಾರಿ ಐತಿ ಬಿಡು ಅದು ಜಾಗ.
ಹೌದಾ?
ಮ್ಯಾಪ್ ಹಾಕ ಜಿಂಕೆ
ಇದನ್ನ ಹಾಕ್ಲ, ಇದು ಯಾಕ ನಿಂದ ಹಾಕ್ಲಿ?
ಬರಲ್ಲ ಬರಲ್ಲ.
ಅನ್ನೊಂದು ಒಣ ಜಿಂಕೆ ಬರತತ್. ಹೋಗು, ಅಲ್ಲೊಂದ್ ಐತಿ ಅಲ್ಲೆಲ್ಲ ಬರ್ರಿ. ಒಣ ಜಿಂಕೆ, ಒಣ ಜಿಂಕೆ ವನ ತೋರ್ಸಿವ್ರಿ. ಜಿಂಕೆ ಅದಾವಂತ.
ಏ ಬಾ ಲೆಪ್ಪ, ನೀ ಎಷ್ಟಕ್ಕೆ ಲೇಟ್ ಮಾಡತ್ತಿ? ಮಿಜಿ ಮಿಜಿ ಕಾಡಿ ಬಂದೀವ್ರಿ.
ವಾತಾವರಣ ಭಾರಿ ಐತ್ರಿ.
ಒಣಜಿಂಕೆ ಒಣ
ಒಣ ಒಣ ಜಿಂಕೆ, ಒಣ ಒಣ ಜಿಂಕೆ.
ನೋಡ್ರಿ, ಹಿಂಗ್ ಗುಬ್ಬೆಲ್ಲ ಹಾರಾಡ್ತಿರ್ತಾವ. ಜಿಂಕಿ ನೋಡೋಣ್ರಿ, ಯಾವ ಜಿಂಕಿ ಕಾಣ್ತಾವೋ ಇಲ್ಲೋ. ಹಾ, ಇದ ನೋಡ್ರಿ, ಅಲ್ಲಿ ಕಾಣ್ತಿರ್ಬೋದು. ಅಚ್ಚ ಕಿಚ್ಚ ಎರಡ್ ಪತ್ರಿತಿ ದೊಡ್ಡ ದೊಡ್ಡ ಕುಂತಾವ್ರಿ.
ಅವನೇ ಕಟ್ಟಿರಂಗಿಲ್ಲ, ಹಂಗ ಕೈ ಬಿಟ್ಟಿರ್ತಾರ ಸಿಗ್ಲಿಕ್ಕೆ.
ವಯಸ್ಕರಿಗೆ ಐದ್ ರೂಪಾಯಿ, ಮಕ್ಕಳಿಗೆ ಮೂರ್ ರೂಪಾಯಿ. ಹಂಗಾರ ನಮಗ್ ಮೂರ್ ರೂಪಾಯಿ. ಜಿಂಕಿ, ಮೊಲ ಮತ್ತು ಸಾರಂಗ ಅದಾವಂತ್ರಿ. ಬರ್ರಿ ತೋರಿಸ್ತೀವಿ. ಇದ ಕುಂದ್ರು ಜಾಗ್ರಿ ಪ್ಲೇಸ್.
ಎಲ್ಲ ನೋಡಿ
ಹಾ, ಜಿಂಕಿ ಬಂತ್ರಿ, ಜಿಂಕಿ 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 ಜಿಂಕಿ.
ಪಾಪ ಏನು ತಂದೆ ನೋಡಿ ಬಾಳೆ ಕೊಡ್ತೀವಿ
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆ, ನನ್ನ ಉಸಿರಿನಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂವಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ.
ಪಾಡ್ ಪಾಡ್ ಬರ್ತೀನಿ.
ಅಲ್ಲಿದ್ದ ಉದ್ದ ಇಲ್ಲಿಗೆ ತದ ಹಂಗ ಹೊಂಟಿವ್ರಿ.
ಹೊಳ್ಳಿ ಅವ್ರ ಮೇಲೆ ಅದು ಓದಿಲ್ಲ.
ನೋಡಿ
ಪಡ್ಕೊಳ.
ಆರಾಮ್ಬಿಟ್ಟು ನಮ್ಮ
ಏ ಅದನ್ನೇ ಮಾಡ್ತಿ ಬರ್ಮೇಲೆ ಬಾ.
ಎಲ್ಲ ಕೈಗೆಲ್ಲ
ಆ ಸ್ವಲ್ಪ ಮೂಸ್ ನೋಡದಂತಮ್ಮ, ಮೂಸ್ ನೋಡ. ಇದ್ ನೋಡ್ರಿ ಹೆಂಗ್ ಹುಲ್ ಹಚ್ಚಾರ. ಹುಲ್ ಅಂತ ಮಾಡ್ರಿ ಮತ್ ನೀವ್ ಅದನ್ನ. ಅದು ಕಪ್ಪಿ ಮಾಸ್ರಿ ಅದ.
ನಿಮ್ಮಂತದ. ಏ ಕೆಡದಾರಪ್ಪ ಎಲ್ಲ ನೋಡಿದೆ, ಕೆಡದಾರಲ್ಲ ನೋಡ್ಕೊಂಡ್ ಬರ್ಬೋದು. ಏನಾಗ್ತದ ಒಂದ್ ಸೆಕೆಂಡ್ ಅಲ್ಲ, ಇನ್ನೂ ಇಲ್ಲಿ ಬಂದ್ವಿ ಇನ್ನ.
ಏ ಬಾ ಚಾನ್ಸ್ ಮಗನ.
ಹ್ಮ್
ಏನೋ ಪಕ್ಷಿಗಳು ಇದ್ದಾವ ಇಲ್ಲಿ ಮೊದ್ಲ ಮೊದಲ
ಉಷ್ಟ್ರ ಪಕ್ಷಿ ಮತ್ತ ಪಿತೃ ಪಕ್ಷಿ ಅಂತ ಎರಡ್ ಇದ್ದವ್ರಿ ಇಲ್ಲಿ.
ಕಡ್ದಾರಿಗೆ ಅನ್ಸಿದ್ ಕಡ್ದ. ಇದಿಷ್ಟು ಹದ್ದಿನ ನೋಡಿ ಈ ಕಡೆದ್ದು.
ಹ್ಮ್ ಪಕ್ಷಿಗಳು ಇದ್ರಿ ಮೊದಲ, ಈಗ ಎಲ್ಲಿ ಮಾಡೋದು? ಇಂಥ ಪಕ್ಷಿಗಳು ಹೆಚ್ಚಾಗಿದ್ದಕ್ಕ ಬಂದ್ ಆಗ್ಯಾವ್ರಿ. ಇದ್ ಹಂಗ ಹೋದ್ರ ಬರ್ತೈತ್ರಿ, ಆದ್ರ ನಮಗ್ ಟೈಮ್ ಇಲ್ರಿ, ಹಂಗ ಎತ್ತಾಗಂತ ಹೋಗೋದು ಗೊತ್ತಿಲ್ಲ.